ಪಾಪ ಕಣ್ಣಿಂದಲೇ ಪುಣ್ಯ, ಕಣ್ಣಿಂದಲೇ ಪಾಪ, ಕಣ್ಣಿಂದಲೇ ಪುಣ್ಯ, ಕಣ್ಣ ಕಾಣಿಸ, ಕಣ್ಣಿಂದಲೇ ಪಾಪ, ಕಣ್ಣಿಂದಲೇ ಪುಣ್ಯ, ಕಣ್ಣಿಂದಲೇ ಕಣ್ಣಿಂದಲೇ ಅರವತ್ತು ಲೋಕಕ್ಕೂ ಕಣ್ಣ ಕಾಣ್ತ ಕಣ್ಣ ಕಾಣಿಸಂತ ಸರಳ.
ಕಣ್ಣಿಂದಲೇ ಪುಣ್ಯ, ಕಣ್ಣಿಂದಲೇ ಅರವತ್ತು ಲೋಕಕ್ಕೂ
ಸರ್ವಜ್ಞ. Very good.
ಕಟ್ಟಿದ್ದು ಕಣ್ಣಿಗೆ ಬಚ್ಚಿಟ್ಟದ್ದು ಪರರಿಗೆ ಕೊಟ್ಟದ್ದು ಕೆಟ್ಟತನ ಬೇಡ ಮುಂದಕ್ಕೆ ಕಟ್ಟೋದು ಬುದ್ಧಿಸಾರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹೇಳ್ಬೇಕು ಮುಂದೆ. ಹಾ, ಈಗ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶಿವ ಗುರು ಓಂ ಶ್ರೀ ಗುರು
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೇಳ, ಬಸವಲಿಂಗಾಯ ನಮಃ ಹೇಳು.
ಬಸವಲಿಂಗಾಯ. ಅನ್ನವನ್ನಿಕ್ಕುದು ನನ್ಯವನ್ನು ನುಡಿದು ತನ್ನಂತ ಪರರ ಬಗೆದಡ ಕೈಲಾಸ ಭಿನ್ನನಕ್ಕೂ ಸರ್ವಜ್ಞ.
Very good.
ಓಂ ಶ್ರೀ ಗುರು ಬಸವ ಸ್ವಾಮಿ ಬಸವಲಿಂಗಾಯ ನಮಃ.
ಬಸವಲಿಂಗಾಯ ನಮಃ. ಹ್ಮ್.
ವಚನ ಹೇಳ.
ಜ್ಞಾ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ನಮ ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು.
Very good, very good.
ಓಂ ಶ್ರೀ ಬಸವಲಿಂಗ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹ್ಮ್.
ಓಡುವಾತ ಲೇಖನಲ್ಲ, ಬೇಡುವಾತ ಭಕ್ತನಲ್ಲ, ಓಡಲಾಗದು ಲೇಖನು ಬೇಡಲಾಗದು ಓಡಲಾತ ಲಂಕ ಬೇಡುವಾತ
ಲೆಂಕ ಓಡುವಾತ ಲೆಂಕ, ಓಡುವಾತ ಲೆಂಕನಲ್ಲ, ಬೇಡುವಾತ ಭಕ್ತನ, ಬೇಡನಯ್ಯ.
ಬೇಡುವಾತ ಭಕ್ತನಲ್ಲ, ಓಡನಯ್ಯ ಬೇಡನಯ್ಯ ಕೂಡಲ ಸಂಗಮ ದೇವ.
Very good. ಬರ್ತೈತಿಲ್ಲ? ಹ್ಮ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವನ ಬಸವಲಿಂಗಾಯ ನಮಃ.
ಬಸವಲಿಂಗಾಯ ನಮಃ. ಹ್ಮ್, ಹೇಳು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀ ಇಲ್ಲವೇ ಮತ್ಯಾರು ಇಲ್ಲವೇ ಕೂಡಲ ಸಂಗಮ.
ಹಾಲಲ್ಲದ್ದು ಹಾ, ಮುಗಿಸ್ಬೇಕು.
ಹಾಲಲ್ಲದ್ದು ನೀರಲ್ಲದ್ದು ನಮ್ಮದ.
ನೀರಲ್ಲದ್ದು ನಿಮ್ಮ ಧರ್ಮ. Very good. ಓಂ ಶ್ರೀ ಗುರು
ಓಂ ಶ್ರೀ ಗುರು ಬಸವ
ಲಿಂಗಾಯ ನಮಃ.
ಲಿಂಗಾಯ ನಮಃ.
ಹಾ.
ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಸಮುದ್ರ ದಂಡೆಲೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿ
ನೆರೆ ತೊರೆಗಳಿಗೆ
ನೆರೆ ತೊರೆಗಳಿಗೆ
ತೊರೆಗಳಿಗೆ ಅಂಜಿದಡೆಯಂತಯ್ಯ. ಸಂತೆಯ ಅಲ್ಲೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಡೆಯಂತಯ್ಯ. ಶ್ರೀ ಶ್ರೀ
ಚನ್ನಮಲ್ಲಿಕಾರ್ಜುನ
ಮಲ್ಲಿಕಾರ್ಜುನ
ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು.
ಲೋಕದೊಳಗೆ
ಸಮಾಧಾನಿಯಾಗಿರಬೇಕಯ್ಯ. Very good. ಏನಪ್ಪ ಬ್ಲ್ಯಾಕ್ ಶರ್ಟ್ ಬರ್ತಾ ಇಲ್ಲ? ಹಾ.
ತಂದೆ.
ಓಂ ಶ್ರೀ ಗುರು
ಓಂ ಶ್ರೀ ಗುರು
ಬಸವಲಿಂಗಾಯ ನಮಃ.
ಶ್ರೀ ಬಸವ.
ಸ್ಪಷ್ಟವಾಗಿ ಹೇಳಿ ಜೋರಾಗಿ.
ಶಕ್ತಿ. ಕಲ್ಲು ಕಲ್ಲು ದೇವರಲ್ಲ, ಮಣ್ಣು ಮಣ್ಣು ದೇವರಲ್ಲ, ತಂದೆ ತಾಯಿ.
Very good. ಕಲ್ಲ ಕಲ್ಲ ದೇವರ ಅಲ್ಲ, ಮಣ್ಣ ದೇವರ ಅಲ್ಲ. ಇದು ಪಕ್ಕ ತಿಳ್ಕೊಬೇಕು. ಅದ ನೀ ಹೇಳಪ್ಪಾಜಿ, ಇದು ನನಗೆ ಕಾಣಂಗ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾ.
ಆಗ ಬಾ, ಈಗ ಬಾ, ಹೋಗಿ ಬಾ ಎನ್ನಂದಲೇ ಆಗಲೇ ಕರೆದು ಕೊಡುವ ಧರ್ಮ ಒಂದಾಗದೆ ಬಿಡುವುದು ಸರ್ವಜ್ಞ.
ಬಿಡುವುದೇ ಬಿಡುವುದೇ ಸರ್ವಜ್ಞ.
ಬಿಡುವುದೇ ಸರ್ವಜ್ಞ.
Very good.
Shri ಗುರು ಬಸವಲಿಂಗಾಯ ನಮಃ.
ಬಾಯ್ಪಟ್ಟಿರ್ತಾವ, ನೆನಪಾಗೋದಿಲ್ಲ.
ಕೊಟ್ಟಿದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ.
ಕೊಟ್ಟಿದ್ದು
ಕೆಟ್ಟತನ ಬೇಡ, ಮುಂದೆ ಸರಗ್ನು
ಮುಂದಕ್ಕೆ ಕಟ್ಟಿರುವುದು.
ಕಟ್ಟದ್ದು ಸರಗಿ.
ಕಟ್ಟಿರುವುದು ಸರ್ವ, ಕೊಟ್ಟಿದ್ದು ಬುದ್ಧಿ ಸರ. Very good. ನೀ ಹೇಳ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀ ಇಲ್ಲದೆ ಮತ್ತಾರಿಲ್ಲ ಕೊಡಲ್ಲ ಸಂಗಮ.
ಹಾಲು ಮತ್ತು ನಿಮ್ಮ ಧರ್ಮ. Very good. ನೀನಾಯ್ತು, ನೀನು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಾ.
ಹಾವಿನ ಡೊಂಕು ಹುತ್ತಕ್ಕೆ ಸಸಿನ, ಸಮುದ್ರದ ಸಮುದ್ರಕ್ಕೆ ಸಸಿನ, ನಮ್ಮ ಕೂಡಲ ಸಂಗಮರ
ನದಿಯ ಡೊಂಕು
ಶರಣರ ಲಿಂಗಕ್ಕೆ.
ಡೊಂಕು ಲಿಂಗಕ್ಕೆ
Very good. ಏ ಹೇಳು ಇವತ್ತು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು
ದೇವಲೋಕ.
ದೇವ
ದೇವಲೋಕ ಮರ್ತ್ಯಲೋಕ ಬರ್ತೈತಿ. ಇವನಾರ ನೀ ಹೇಳು. ಓಂ ಶ್ರೀ ಬರ್ತಿದ್ರೆ ಅಷ್ಟೇ ಹೇಳ, ಇಲ್ಲಿಕ ಬಿಡು ಮಾತು ಮುಂದೆ ಬರ್ತಾ ಇಲ್ಲ. ಹಾ, ನೀನು ಹೇಳು. ನೀನು.
ಕಲಬೇಡ ಕೊಲ್ಲಬೇಡ, ಹುಷಾರು ನುಡಿಯಲು ಬೇಡ, ಇದೇ ಅಂತರ.
ಮುನಿಯಬೇಡ.
ಮುನಿಯಲು ಬೇಡ, ಇದೇ
ಅನ್ಯರಿಗೆ ಅಸಹ್ಯ ಪಡಬೇಡ.
ಪಡಬೇಡ.
ತನ್ನ ಬಣ್ಣಿಸಬೇಡ.
ತನ್ನ ಬಣ್ಣಿಸಬೇಡ, ಇದೇ ಅಂತರ.
ಇದರ ಅಳೆಯಲು ಬೇಡ.
ಅಳೆಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ,
ಇದೇ
ಇದೇ ನಮ್ಮ ಕೂಡಲ
ಇದೇ ನಮ್ಮ ಕೂಡಲ ಸಂಗಮ.
ದೇವರನ್ನು ಒಲಿಸುವ ಪರಿ. Very good.
ಬಡತನಕ್ಕೆ ಎಂಬುವ ಚಿಂತೆ, ಉಡಲಾರದ ಇಡುವೆ ಚಿಂತೆ, ಎಂಡರೆ ಇಟ್ಟರೆ ಮ- ಎಂಡರ ಚಿಂತೆ, ಎಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಕೇಡಿನ ಚಿಂತೆ, ಕೇಡಾದರೆ ಬದುಕಿನ ಚಿಂತೆ, ಚಿಂತೆ ಚಿಂತೆ ಹಲವಾರು ಚಿಂತೆಯಲ್ಲಿರುವ ನಮ್ಮ ಅಂಬಿಗರ ಚೌಡಯ್ಯ.
ಹಲವಾರು ಚಿಂತೆಯಲ್ಲಿ ಇಪ್ಪವರ ಕಂಡೆ, ನಿಮ್ಮ ಚಿಂತೆಯಲ್ಲಿ ಇಪ್ಪವರು ಒಬ್ಬರನ್ನು ಕಾಣದಯ್ಯ ಅಂಬಿಗರ ಚೌಡಯ್ಯ. Very good. ನೀನು ಬರ್ತೈತಿ? ಇಲ್ಲ. ನೀನು ಬರಲ್ಲ? ಹಾ, ನೀನು ಅಪ್ಪಾಜಿ, ನೀನು ವಚನ ಬರಲ್ಲ? ಏ ಬರ್ಲೇ, ಒಳ ಬಾ, ಒಳ ಬರ್ರಿ, ಒಟ್ಟು ಒಳ ಬರ್ರಿ. ಯಾಕೆ ನಿಂತೀರಿ ಹೊರಗೆ? ಇಲ್ಲಿ ಬರ್ರಿ, ಒಳ ಬರ್ರಿ ಎಲ್ಲರೂ. ಅವ್ನು ತಗೊಂಡೆ ಮಾಡ್ತ ಬಾ ಇಲ್ಲಿ, ನೀ ಬಾ. ಯಾಕೆ ವಚನ ಕೇಳಿದೆವು? ನಿಮಗೆ ಯಾಕೆ ವಚನ ಬರ್ತಾವ? ಶ್ಕೇ ಬಾರೋ ಅಲ್ಲಿ. ನಿಮ್ಗೆ ಯಾಕೆ ವಚನಗಳು ಬರಕತ್ತಾವ?
ಅಪ್ಪಾಜಿಯವ್ರು ಕಲ್ಸ್ಯಾರ, ಹೌದು? ನಿಮ್ ಗುರುಗಳು ಕಲ್ಸ್ಯಾರಿಲ್ಲ? ಮತ್ತೊಂದು ಇದೇ ಇದೇ ಬೇರೆ ಶಾಲೆಗೆ ಯಾರ್ಯಾರು ಹುಡುಗರು ಕೇಳಿ ಬರ್ತಾವ ವಚನ ಬರುದಿಲ್ಲ. ಯಾಕಂದ್ರ ಅಷ್ಟೊಂದು ಪ್ರೇಮ ಯಾರಿಗಿತ್ತು? ನಿಮ್ಮ ಗುರುಗಳಿಗಿತ್ತು. ಆ ಗುರುಗಳದಾರಲ್ಲ ನಮ್ಮ ಗುರುಗಳು, ಅವ್ರ ವಚನ ಅಂದ್ರೆ ಅಷ್ಟು ಪ್ರೇಮ. ಅವ್ರ ಲಿಂಗ ಪೂಜೆ ಮಾಡ್ಕೊಂಡು ನೋಡ್ರಿ, ವಚನ ಹೇಳ್ಕೋತ ಲಿಂಗ ಪೂಜೆ ಮಾಡ್ತಿದ್ರು. ಅವ್ರು ಹಾಡಾಕತ್ರ ವಚನಗಳನ್ನೇ ಹಾಡ್ತಿದ್ರು, ನಿಮ್ಗೆಲ್ಲ ವಚನನೇ ಕಲಿಸ್ತಿದ್ರು. ಪ್ರಸಾದ ಮಾಡಾಗ ವಚನ ಹೇಳಿ ಪ್ರಸಾದ ಮಾಡಿಸ್ತಿದ್ರಲ್ಲ, ಮಲ್ಕೊಳ್ಳೋತ್ತೆ ವಚನ ಹೇಳ್ಬೇಕು, ಕುತ್ತ ವಚನ ಹೇಳ ವಚನ ಹೇಳ್ಬೇಕು, ಪ್ರೇಯರ್ದ ವಚನ ಹೇಳ್ಬೇಕು, ಹಿಂಗೆಲ್ಲ ಮಾಡಿಸ್ತಿದ್ರಲ್ಲ. ಅಂತ ಭಾಳ ದೊಡ್ಡ ಗುರುಗಳು ಅವ್ರ ಅದಲ್ಲ. ಭಿಕ್ಷಾ ಮಾಡ್ಕೊಂಡ್ ತೊಗೊಂಬಂದು ನಿಮ್ಗೆಲ್ಲ ಊಟಕ್ಕೆ ಹಾಕ್ತಿದ್ರು. ಅಲ್ಲಿ ಹೋಗ್ಬೇಕು, ನಮ್ಗೆ ಹಿಂಗೆ ಸಾಲ ಐತಿ ಕೊಡ್ರಿ, ತೊಗೊಂಬಂದು ಏನ್ ಮಾಡ್ತಿದ್ರು, ನಿಮ್ಗೆ ಅನ್ನ ಹಾಕ್ತಿದ್ರು, ಹೌದು? ಅಂದ್ರ ಅದ್ರ ಋಣ ಯಾರು ನಿಮ್ಮೆಲ್ಲಾರ ಮೇಲೆ ಐತಿ. ಅದಕ್ಕೆ ನೀವೆಲ್ಲಾರು ಏನ್ ಮಾಡ್ಬೇಕು? ಚಲೋತ್ನೆ ಓದ್ಬೇಕು. ಹೆಂಗ್ ಓದ್ಬೇಕು? ಚಲೋತ್ನೆ ಓದಿ ಎಲ್ಲಾರು ರ್ಯಾಂಕ್ ರ್ಯಾಂಕ್ ಬರ್ಬೇಕು. ಏನ್ ಸುತ್ತಮುತ್ತ ಎಲ್ಲ ಶಾಲೆ ಅದಾವಲ್ಲಿ ರಾಯಚೂರು ಜಿಲ್ಲಾದಾಗ, ಎಲ್ಲಾ ಶಾಲೆ ಹುಡುಗರ್ಕಿಂತ ಒಂದ್ ನಂಬರ್ ಬರ್ಬೇಕು. ನೀವು ಒಂದ್ ನಂಬರ್ ಬರ್ಬೇಕಾದ್ರೆ ಹೆಂಗ್ ಬರೋದು? ಅಭ್ಯಾಸ ಮಾಡ್ಬೇಕು. ಯಾರು ಅಭ್ಯಾಸ ಮಾಡ್ತಾರಲ್ಲ ಅವರು ಒನ್ ನಂಬರ್ ಬರ್ತಾರೆ, ಗೊತ್ತಾಗ್ತಿಲ್ಲ? ಯಾರು ಅಭ್ಯಾಸ ಮಾಡ್ತಾರಲ್ಲ ಅವ್ರು ಒಂದ್ ನಂಬರ್ ಬರ್ತಾರೆ. ನೀವು ಒಂದ್ ನಂಬರ್ ಬಂದ್ರೆ ಯಾರಿಗೆ ಹೆಸರು ಬರ್ತೈತಿ? ನಿಮ್ ತಂದೆ ತಾಯಿಗೆ ಹೆಸರು ಬರ್ತೈತಿ, ಗುರುಗಳಿಗೆ ಹೆಸರು ಬರ್ತೈತಿ, ನಿಮ್ ಶಾಲೆಗೆ ಹೆಸರು ಬರ್ತೈತಿ, ಹೌದು? ಎಲ್ಲರಿಗೂ ಹೆಸರು ಬರ್ತೈತಿ, ನಿಮ್ ಗುರು ಕಲಿಸಿದ ಗುರುಗಳಿಗೆ ಹೆಸರು ಬರ್ತೈತಿ, ಹೌದಲ್ಲ? ನೀವು ಅಭ್ಯಾಸ ಮಾಡಿದ್ರ ಎಲ್ಲರಿಗೂ ಹೆಸರು ಬರ್ತೈತಿ. ನಿಮ್ ಬದುಕು ಏನಾಕೈತಿ? ಬಂಗಾರ ಆಕೈತಿ, ಗೊತ್ತಾಯ್ತಿಲ್ಲ? ನಿಮ್ ಬದುಕು ಏನಾಕೈತಿ? ಬಂಗಾರ. ನಿಮ್ ಬದುಕು ಬಂಗಾರ ಆಗ್ಬೇಕು, ಕೆಬ್ಬಣ ಆಗ್ಬೇಕು? ಬಂಗಾರ ಆಗ್ಬೇಕು, ಹೌದಲ್ಲ? ಬಂಗಾರ ಆಗ್ಬೇಕಾರ ಚಲೋತ್ತೆ ಅಭ್ಯಾಸ ಮಾಡ್ಬೇಕು. ನೀವು ಅಭ್ಯಾಸ ಮಾಡಿ ವಿದ್ಯಾವಂತರಾಗುದೇ ನಿಮ್ಮ ಗುರುಗಳಿಗೆ ನೀವು ಸಲ್ಲಿಸುವಂತ ನಮನಗಳು. ನೀವು ದಿವಸ ಬಂದ್ ಕೆಲ ಫೋಟೋ ನಮಸ್ಕಾರ ಮಾಡೋದು ಅವಶ್ಯಕತೆ ಇಲ್ಲ. ನೀವು ಫಸ್ಟ್ ಫಸ್ಟ್ ಶಾಲೆ ಫಸ್ಟ್ ಫಸ್ಟ್ ಬಂದ್ಬಿಟ್ರಲ್ಲ, ಆ ಗುರುಗಳ ಆತ್ಮ ಇಲ್ಲ ಸಂತೋಷ ಪಡ್ತೈತಿ, ಎಷ್ಟು ಶಾಣೆ ಆದ್ರ ನನ್ನ ಮಕ್ಕಳು ಅಂತ, ಹೌದಲ್ಲ? ಹಂಗೆಲ್ಲ ಹಾಕಿರ್ಲ. Very good. ಈಗ ಒಂದು ವಚನ ಹೇಳ್ತೀನಿ, ಹೇಳಿ ನನ್ನ ಮಕ್ಕಳು ಒಂದೆರಡು ಮಾತು ಹೇಳ್ತಾರೆ, ಎಲ್ಲರ ಕೈ ಮುಕ್ಕೊಂಡು ಕುಂದ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿದ್ಯೆ ಎಂಬುದು ಅಭ್ಯಾಸಿಕನ ಕೈವಶ, ಅವಿದ್ಯೆ ಎಂಬುದು ಸರ್ವರಲ್ಲಿ ವಶ. ವಚಿಸಿ ಅನುಭವಿ ಯಾದವ ಪಂಡಿತನಯ್ಯ, ವಚಿಸಿ ಅನುಭವಿಯಾಗದವ ಪಿಶಾಚಿಯಯ್ಯ. ಈ ವಿದ್ಯೆ ಅವಿದ್ಯೆಯನರಿತು ಜಗದ್ವೇದ್ಯನಾಗಬಲ್ಲಡೆ ಆತನೇ ಮಹಾಪಂಡಿತ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಇಷ್ಟಲಿಂಗ ತತ್ವ ಜಗದಲ್ಲಿ ಹಬ್ಬಲಿ. ವಚನಗಳ ಸಾರ ಎಲ್ಲೆಡೆ ಪಸರಿಸಲಿ. ಜಾತಿಯ ಭೂತ ನಾಶವಾಗಲಿ. ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ. ಸಮತಾ ತತ್ವ ನಮ್ಮ ಉಸಿರಾಗಲಿ. ಮೂಢ ಆಚರಣೆಗಳು ಮುಳುಗಿ ಹೋಗಲಿ. ಸಕಲ ಜೀವಾವಳಿಗೆ ಲೇಸಾಗಲಿ. ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ. ನಮ್ಮ ಗುರುಗಳ ಆತ್ಮಕ್ಕೆ ಚಿರಶಾಂತಿಯು ದೊರೆಯಲಿ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಹ್ಮ್. ಭಾಳ ಸಂತೋಷ ಆಯ್ತು, ಹೋರಿ ಎಲ್ಲ ತಮ್ಮ ತಮ್ಮ.